ಕೋಟೆನಾಡು ಚಿತ್ರದುರ್ಗ ನಗರದಲ್ಲಿ ರಸ್ತೆ ಅಗಲೀಕರಣ ಕೇವಲ ನೆಪ ಮಾತ್ರಕ್ಕೆ ಎಂಬಂತಾಗಿದೆ. ಇನ್ನು ದಿನೇ ದಿನೇ ಚಿತ್ರದುರ್ಗದಲ್ಲಿ ವಾಹನಗಳ ಸಂಖ್ಯೆ ಏರುತ್ತಿದೆ. ಅಗಲೀಕರಣ ಮಾತ್ರ ಆಗದೆ ಪ್ರತಿನಿತ್ಯ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರಿಗೆ ಕಿರಿಕಿರಿ ಉಂಟು ಮಾಡುತ್ತಿದ್ದು ಕಂಡುಬಂದಿದೆ. ಇನ್ನು ಇದರ ಜೊತೆ ಅವೈಜ್ಞಾನಿಕ ಡಿವೈಡರ್ಗಳಿಂದಲೂ ಸಹ ವಾಹನ ಸವಾರರು ಹೈರಾಣಾಗಿದ್ದಾರೆ. ಇನ್ನು ಹಲವು ಸರ್ಕಾರಗಳು ಶಾಸಕರು ಬದಲಾದರೂ ಕೂಡ ಚಿತ್ರದುರ್ಗದ ಕಿಷ್ಕಿಂದೆಯಂತಿರುವ ರಸ್ತೆಗಳಿಗೆ ಮಾತ್ರ ಮುಕ್ತಿ ಸಿಗದೆ ವಾಹನ ಸವಾರರು ಪ್ರತಿನಿತ್ಯ ಪರದಾಟ ಪಡುವಂತಾಗಿದೆ. ಇನ್ನು ನಗರಸಭೆ ನೆಪ ಮಾತ್ರಕ್ಕೆ ಮಾತ್ರ ಆಗಾಗ್ಗೆ ರಸ್ತೆ ಅಗಲೀಕರಣ ನೆಪದಲ್ಲಿ ಅಳತೆ ಮಾಡಿ ಮಾರ್ಕಿಂಗ್ ಮಾಡುತ್ತಾ ಬಂದಿದ್ದು ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ರಸ್ತೆ ಅಗಲೀಕರಣ ಕೇವಲ ನೆಪ ಮಾತ್ರಕ್ಕೆ ಎಂಬಂತಾಗಿದೆ. ಇನ್ನು ಶನಿವಾರ ಬೆಳಗ್ಗೆ 11 ಗಂಟೆಗೆ ಈ ಬಗ್ಗೆ ಸ್ಥಳೀಯ ಮುಖಂಡರಾದ ಕೆ.ಟಿ. ಶಿವಕುಮಾರ್ ಅವರು ಮಾತನಾಡಿದ್ದು, ಚಿತ್ರದುರ್ಗದಲ್ಲಿ ರಸ್ತೆ ಅಗಲೀಕರಣ ಆಗದೆ ವಾಹನ ಸವಾರರಿಗೆ ಪ್ರತಿನಿತ್ಯ ಕಿರಿಕಿರಿ ಉಂಟಾಗುತ್ತಿದೆ. ಕೇವಲ ನೆಪ ಮಾತ್ರಕ್ಕೆ ಮಾತ್ರ ಜನಪ್ರತಿನಿಧಿಗಳು, ಇಲಾಖೆ ಅಧಿಕಾರಿಗಳು ಸಭೆಗಳನ್ನು, ಪತ್ರಿಕಾಗೋಷ್ಠಿಗಳನ್ನು ಮಾಡುತ್ತಾ ಕಾಲಹರಣ ಮಾಡುತ್ತಿದ್ದಾರೆ. ಇದರಿಂದಾಗಿ ದಿನನಿತ್ಯ ಸಂಚರಿಸುವ ವಾಹನ ಸವಾರರು ಹಿಡಿಶಾಪ ಹಾಕುವಂತಾಗಿದೆ. ಇದರ ಬದಲು ಜೆಸಿಬಿಗಳು ಸದ್ದು ಮಾಡಬೇಕಿದೆ. ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಓಲೈಕೆಗಾಗಿ ರಸ್ತೆ ಅಗಲೀಕರಣದ ಬಗ್ಗೆ ಮಾತನಾಡದೆ ರಸ್ತೆ ಅಗಲೀಕರಣದ ಬಗ್ಗೆ ಗಮನಹರಿಸಬೇಕು ಹಾಗೂ ಆದಷ್ಟು ಬೇಗ ಜಿಲ್ಲಾಡಳಿತ ಅಥವಾ ಸ್ಥಳೀಯ ಶಾಸಕರು ಈ ಬಗ್ಗೆ ಗಮನಹರಿಸಿ ಆದಷ್ಟು ಬೇಗ ರಸ್ತೆ ಅಗಲೀಕರಣ ಕಾಮಗಾರಿಗೆ ಚಾಲನೆ ನೀಡಬೇಕೆಂದು ಕೆ.ಟಿ. ಶಿವಕುಮಾರ್ ಅವರು ಆಗ್ರಹ ಮಾಡಿದ್ದಾರೆ.
ಏನು ಐತಿಹಾಸಿಕ ಚಿತ್ರದುರ್ಗ ನಗರದಲ್ಲಿ ಸುಮಾರು 25 ವರ್ಷಕ್ಕೂ ಹೆಚ್ಚಿನದಾಗಿ ಏನು ರಸ್ತೆ ಅಗಲೀಕರಣ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಈಗ ಏನು ಆಳದಂಥ ಹಳೆ ಶಾಸಕರು ತಿಪ್ಪಾರೆಡ್ಡಿ ಇರ್ಬೋದು, ಎಸ್.ಕೆ. ಬಸವರಾಜನ್ ಇರ್ಬೋದು, ಈಗಿನ ಶಾಸಕರಾದಂಥ ಕೆ.ಸಿ. ವೀರೇಂದ್ರ ಪಪ್ಪಿಯವರು ಇರ್ಬೋದು, ಇಲ್ಲಿಯವರೆಗೂ ಕೂಡ ರಸ್ತೆ ಅಗಲೀಕರಣ ಮಾರ್ಕಿನ ನೆಪದಲ್ಲಿದೆ. ಪತ್ರಿಕೆ ಮತ್ತು ಮಾಧ್ಯಮದವರ ಮುಂದೆ ಇದೆ. ಯಾವುದಾದ್ರೂ ಸಭೆಗಳಲ್ಲಿ ಮಾತ್ರ ಅನೌನ್ಸ್ ಆಗ್ತಿದೆ. ಟ್ರಾಫಿಕ್ ಕಿರಿಕಿರಿಯನ್ನು ಕಡಿಮೆ ಮಾಡಲಿಕ್ಕೆ ಸರ್ಕಾರಕ್ಕೂ ಇಚ್ಛಾಶಕ್ತಿ ಇಲ್ಲ, ಸ್ಥಳೀಯ ರಾಜಕಾರಣಿಗಳಿಗೂ ಇಚ್ಛಾಶಕ್ತಿ ಇಲ್ಲ, ನಗರಸಭೆ ಜಿಲ್ಲಾಡಳಿತಕ್ಕೂ ಇಚ್ಛಾಶಕ್ತಿ ಇಲ್ಲ. ನಾನು ಇಷ್ಟೇ ಕೇಳೋದು, ಸರ್ಕಾರದಲ್ಲಿ ಮತ್ತು ರಾಜಕಾರಣಿಗಳಲ್ಲಿ ನೀವು ಇನ್ನು ಮುಂದೆ ಪತ್ರಿಕಾಗೋಷ್ಠಿ ನಡೆಸ್ತಕ್ಕಂಥದ್ದು, ಪತ್ರಿಕೆ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು, ಕಾರ್ಯಕ್ರಮಗಳಲ್ಲಿ ಮಾತಾಡ್ತಕ್ಕಂಥದ್ದು ಬಿಡಿ.
ಜೆಸಿಬಿಗಳಿಂದ ಸದ್ದು ಮಾಡಿ ರಸ್ತೆ ಅಗಲೀಕರಣ ಮಾಡಿ ಟ್ರಾಫಿಕ್ಕನ್ನು ಕ್ಲಿಯರ್ ಮಾಡಿ ವಾಹನ ಸಂಚಾರರಿಗೆ ಅನುವು ಮಾಡ್ಕೊಂಡು ಕೊಡಬೇಕು ಅಂತೇಳಿ ವಿನಂತಿಸ್ಕೊಳ್ತೀವಿ. ಮುಂದಿನ ದಿನದಲ್ಲಿ ನಿಮ್ಮ ಈ ಏನು ವೋಟ್ ಬ್ಯಾಂಕ್ ರಾಜಕಾರಣಕ್ಕೋ ಅಥವಾ ಓಲೈಕೆಗಾಗಿ ನೀವು ಯಾವ ಪುರುಷೋತ್ತಮಕ್ಕಾಗಿ ನೀವು ಈ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದೀರೋ ಗೊತ್ತಿಲ್ಲ. ಸುಮ್ಮನೆ ಅಷ್ಟೇ ಜಿಲ್ಲಾಧಿಕಾರಿಗಳು ಮೊನ್ನೆ ರಸ್ತೆ ಅಗಲೀಕರಣ ಮಾಡೇ ಬಿಡ್ತೀವಿ ಅಂತೇಳಿ ಮಾಡಿದ್ರು ಯಾವುದೇ ಕಾರಣಕ್ಕೂ ಇದು ಆಗ್ತಾ ಇಲ್ಲ. ಈ ಮಾರ್ಕಿಂಗ್ ಬಿಟ್ಟು ಜೆಸಿಬಿಯ ಸದ್ದಾಗಬೇಕು ಅಂತ. ಈಗ ಸಾರ್ವಜನಿಕರಿಗೆ ನಾವು ಪ್ರತಿದಿನ ವಾಹನಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಮೇನು ಮುಖ್ಯ ರಸ್ತೆಯಲ್ಲಿ ಪಾದಚಾರಿಗಳಿಗೆ ಪಾದಚಾರಿ ರಸ್ತೆ ಇಲ್ಲ, ಫುಟ್ಪಾತ್ ಇಲ್ಲ. ಸ್ವಾಮಿ, ಫುಟ್ಪಾತ್ನೇ ನುಂಗು ನೀರು ಕುಡಿದು ಬಿಟ್ಟಿದ್ದಾರೆ ನಗರಸಭೆ ಅಧಿಕಾರಿಗಳು. ಕಳ್ಳತನ ಆಗಿದೆ, ಇಲ್ಲ ಯಾರಿಗಾದ್ರೂ ಮಾರಿದ್ದಾರೆ, ಹುಡ್ಕನ ಕುಡಿ. ದಯಮಾಡಿ ವಾಹನ ಸವಾರರಿಗೂ ಹಾಗೂ ಪಾದಚಾರಿಗಳು ಅನುವು ಮಾಡ್ಕೊಂಡು ಕೊಡಬೇಕು ಅಂತೇಳಿ ವಿನಂತಿಸ್ಕೊಳ್ತೀನಿ.